ಪಂಡಿತ್ರೆ, ವೃಶ್ಚಿಕ ರಾಶಿಯವರ ಶುಭ ಫಲಗಳು ಹೇಗಿದೆ?
ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ನವೆಂಬರ್ ತಿಂಗಳದವರೆಗೆ ಶನಿ ಹೇಳ್ತಕ್ಕಂಥವನ ಪ್ರಭಾವ ಹೇಳ್ತಕ್ಕಂಥದ್ದು ಈ ಹಿಂದೆ ಯಾವ ರೀತಿಯಲ್ಲಿತ್ತೋ ಅದೇ ರೀತಿಯಲ್ಲಿ ಮುನ್ನಡೀಲಿಕ್ಕಿದೆ. ಗುರುವೂ ಸಹ ಸಪ್ತಮ ರಾಶಿಯಲ್ಲಿರುವುದಕ್ಕಾಗಿ ಕೆಲವಷ್ಟು ದಿವಸ ಅನುಕೂಲವನ್ನು ಉಂಟು ಮಾಡ್ತಾನೆ. ಸರ್ಕಾರಿ ನೌಕರರಿಗೆ ಸಣ್ಣ ಪ್ರಮಾಣದಲ್ಲಿ ಕಿರಿಕಿರಿ, ಮಾನಸಿಕವಾದಂತಹ ಸಂಕಷ್ಟ ಹೇಳ್ತಕ್ಕಂಥದ್ದು ಎದುರಾಗ್ತದೆ. ಪ್ರವಾಸದಿಂದ ಪ್ರಯಾಸ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಹಾಗೆ ತೀರ್ಥಯಾತ್ರೆಯನ್ನು ಮಾಡ್ತಕ್ಕಂತಹ, ಕುಟುಂಬದೊಂದಿಗೆ ತೀರ್ಥಯಾತ್ರೆಯನ್ನು, ಹಾಗೆ ಕುಟುಂಬದೊಂದಿಗೆ ಪ್ರವಾಸಿ ತಾಣಗಳ ಸಂದರ್ಶನ ಮಾಡ್ತಕ್ಕಂತಹ ಯೋಗ ಹೇಳ್ತಕ್ಕಂಥದ್ದಿದೆ. ಈ ವರ್ಷ ಕಣ್ಣಿನ ಮೇಲೆ ಹೆಚ್ಚಿನ ಪ್ರಭಾವ ಹೇಳ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಕಣ್ಣಿನ ಬಗ್ಗಾಗಿ ವಿಶೇಷವಾದಂತಹ ಕಾಳಜಿಯನ್ನು ಈ ವೃಶ್ಚಿಕ ರಾಶಿಯವರು ಕಣ್ಣಿನ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಗಣಿತ ಮತ್ತು ವಿಜ್ಞಾನ ವಿಷಯದಲ್ಲಿ ಯಾರು ಓದ್ತಾ ಇದ್ದಾರೋ ಅವರಿಗೆ ಈ ವರ್ಷ ಸ್ವಲ್ಪ ಪ್ರಮಾಣ ಅನುಕೂಲ ಹೇಳ್ತಕ್ಕಂಥದ್ದಿದೆ. ನಮ್ಮ ಪರಿಶ್ರಮ ಹೇಳ್ತಕ್ಕಂಥದ್ದು ಎಷ್ಟಿದೆಯೋ ಅದಕ್ಕೂ ಹೆಚ್ಚಿನ ರೀತಿಯಾದಂತಹ ಫಲ ಹೇಳ್ತಕ್ಕಂಥದ್ದು ಸಿಗುವಂಥ ಯೋಗ. ಈ ವರ್ಷ ಯಾವುದೇ ರೀತಿಯಾದಂತಹ ಹೊಸ ಕಾರ್ಯ ಅಥವಾ ಹೊಸ ಉದ್ಯೋಗವನ್ನು ವೃಶ್ಚಿಕ ರಾಶಿಯವರು ಆರಂಭ ಮಾಡದೇ ಇದ್ದರೆ ಒಳಿತು. ಹೊಸ ಕಾರ್ಯವನ್ನು ಆರಂಭ ಮಾಡಿದ್ರೆ ಪೇಚಿಗೆ ಸಿಗುವಂಥ ಒಂದು ವ್ಯವಸ್ಥೆ ಹೇಳ್ತಕ್ಕಂಥದ್ದಿದೆ. ಸದಾಕಾಲ ಇವರೂ ಸಹ ಗಣಪತಿಯನ್ನು ಮತ್ತು ಸೂರ್ಯನನ್ನು ಆರೋಗ್ಯದ ಬಗ್ಗಾಗಿ ಸೂರ್ಯ ನಮಸ್ಕಾರಾದಿಗಳನ್ನು ಮಾಡುವುದನ್ನು ಆರಂಭ ಮಾಡಿ, ನಿತ್ಯವೂ ಸಹ ಸೂರ್ಯನ ಆರಾಧನೆಯನ್ನು ಮಾಡಿ, ಹಾಗೆ ಮನಸ್ಸಿನಲ್ಲಿ ಸದಾಕಾಲ ಮಹಾಗಣಪತಿಯನ್ನು ಸ್ಮರಣೆ ಮಾಡ್ತಾ ಮುನ್ನಡೆದರೆ ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ಅತ್ಯುತ್ತಮವಾದಂತಹ ಫಲ ಹೇಳ್ತಕ್ಕಂಥದ್ದು ಸಿಗಬಹುದು.